Hi friend, hi friend, hi friends, hi friends.
ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವರು.
ಏನ್ ಗೊತ್ತಾ,
ನೀನು ಹೇಳಿದ್ರೆ ತಾನೇ ಅಕ್ಕ ನಮ್ಗೆ ಗೊತ್ತಾಗೋದು. ಏನಂತ ಹೇಳಕ್ಕ?
ಮಳೆ ಫುಲ್ ಬರ್ತಿದ್ಯಲ್ಲ, ಇವಾಗ ನೋಡ್ಬಿಟ್ಟು ಹೋಗ್ಬೇಕು ನೀವು.
ಮಳೆ ಬೇರೆ ಬರ್ತೈತೆ ಅಂತ್ಯ, ಮತ್ತೆ ಹೆಂಗ್ ಬರೋದು? ಬರ್ರಪ್ಪ ಸರಿ ನೋಡ್ಕೊ ಬಂದ್ಬಿಡೋಣ.
ಚೇಂಬರ್ ಎಲ್ಲ ಒಡೆದಿರುತ್ತೆ, ಫುಲ್ ನೀರು. ನೋಡಿ ಫ್ರೆಂಡ್ಸ್ ಹೆಂಗ್ ಹೋಗ್ತಿದೆ ಅಂತ.
ನೀರಿಲ್ಲ ನೀರಿಲ್ಲ ಅಂತ ಹೇಳ್ತಾ ಇದ್ರೆ ಅಕ್ಕೋ ನೋಡಕ್ಕ, ನಮ್ಮ ಡ್ರಮ್ಮಲ್ಲಿರೋ ನೀರು, ಅಂಡೆ ಗುಂಡಿಯಲ್ಲಿರೋ ನೀರೆಲ್ಲ ಇಲ್ಲಿ ಯಾರು ತಗೊಬಂದು ಕೆರೆಗೆ ಉಯ್ದವ್ರೆ.
ಅಲ್ಲಿ ಚೇಂಬರ್ ಎಲ್ಲ ಒಡೆದೋಗಿರುತ್ತೆ. ಗಾಡಿಲಿ ಟೂ ವೀಲರ್ ನೋಡಿ ಹೆಂಗ್ ಹೋಗ್ತಿದೆ, ಎಲ್ಲ ನೋಡ್ದೆ ನಾನು.
ರೇಷ್ಮಕ್ಕ, ನೋಡ್ಬೇಕಾಗಿರೋದು ನಾವಲ್ಲ, ನಮ್ಮ ಹತ್ರ ಎಲೆಕ್ಷನ್ ಟೈಮಲ್ಲಿ ಓಟ್ ಹಾಕಿಸ್ಕೊಂತಾರಲ್ಲ ಅವರು ನೋಡಬೇಕಾಗಿರೋದು. ಅವರೇ ನೋಡ್ಬಿಟ್ಟು ಸುಮ್ಮನೆ ಇರ್ತಾರೆ. ಇನ್ನು ನೀನು ನೋಡಿ ಏನಕ್ಕ ಪ್ರಯೋಜನ?
ಚೇಂಬರ್ ಒಡೆದೋಗಿದೆ ಪಾಪ, ಗಾಡಿ ಟೂ ವೀಲರ್ ಹೋಗುವಾಗ ಸಿಕ್ಕಾಕೊಂಡ್ಬಿಟ್ಟವ್ರೆ.
ಅಲ್ಲ ಜನರೇ, ಯಾಕೆ ಜನರೇ?
ಅಯ್ಯೋ ಎತ್ತಿ ಬಿಟ್ಟು ಬಂದ್ವಿ ನಾವು ಪಾಪ, ಮಳೆ ಬರ್ತಿದೆ, ತುಂಬಾ ಕಷ್ಟ.
ಎಲೆಕ್ಷನ್ ಬಂದಾಗ ಮಾತ್ರ ಅಕ್ಕ ನಮ್ಮ ಕಷ್ಟ ಕೇಳೋದವರು. ಆಮೇಲೆ ಎಲ್ಲಿ ಓಡಾಕ್ತಾರೋ, ಮನೇಲಿ ಇರ್ತಾರೋ, ಆಫೀಸಲ್ಲಿ ಇರ್ತಾರೋ, ನಾವೇ ಅಲ್ದು ಅಲ್ದು ಸುಸ್ತಾಗ್ಬಿಡ್ಬೇಕು. ಅದಕ್ಕಿಂತ ಮುಂಚೆ ನಾವೆಲ್ಲಿದ್ದೀರಿ ಅಂತ ಅವರೇ ಹುಡ್ಕೊಂಡು ಬರ್ತಾರೆ. ಏನು ಮಾಡೋಕ್ಕಾಗಲ್ಲ, ಮಳೆ ಬಂದಾಗಲೇ ಹಿಂಗೆಲ್ಲ ಆಗುತ್ತೆ ಅಂತ ಹೇಳಿದ್ರೆ ಅದು ನಮ್ಮ ತಪ್ಪಲ್ಲ, ಅದು ನಮ್ಮ ಗೌರ್ಮೆಂಟ್ ತಪ್ಪೆ.
ಈ ತರ ಟೈಮಲ್ಲಿ ಅದೇ ಹಳ್ಳ ಪಳ್ಳ ಗುಂಡಿ ಎಲ್ಲ ಇರುತ್ತೆ, ನೋಡ್ಕೊಂಡು ಹೋಗಿ, ದಯವಿಟ್ಟು ನೋಡ್ಕೊಂಡು ಹೋಗಿ.
ಮಳೆ ಬರ್ತಿದೆ ಅಂತ ಹೇಳಿದ್ರೆ ನಮ್ಮ ಬೆಂಗಳೂರು ಜನಕ್ಕೆ ಹೇಳ್ಬೇಕಾ, ಅಲ್ಲಿ ಗುಂಡಿ ಹಳ್ಳ ಎಲ್ಲ ಕಡೆ ನೀರು ತುಂಬಿಕೊಂಡಿರುತ್ತೆ. ಈ ಮಳೆಯಲ್ಲೂ ಬರೋರು ಯಾರು ಗೊತ್ತಾ? ಈ ಥರ ಶೋಕಿ ಮಾಡೋರು. ಇಂಥ ಜನಗಳಿಗೆ ನಾನು ಹೇಳೋದು ಒಂದೇ,
ನೀವಿಂತವ್ರಿಗೆ ಓಟ್ ಹಾಕ್ತೀರಾ?
Hi friends, hi friends, hi friends, ನಾನು ಸಾಗರ ದೀಪ ಕೂಡ. ಬನ್ನಿ ಫ್ರೆಂಡ್ಸ್, ನಮ್ಮ ದೊಡ್ಡಮ್ಮ ಚಿಕ್ಕಮ್ಮರು ಹಾಲು ಕಬ್ಬು ಬೆಳಿಗ್ಗೆ ಒದ್ದು 6 ಗಂಟೆಗೆ ಇದು ಹೊಸ ಹಾಲು ಕರ್ದಿ ತಪ್ಪೆ ಸುರ್ದಿ ಮೇಗೋಗಿದೆ, ಅದು ಕಬ್ಬು ಕಡ್ಕೊಂಡು ಬರ್ತಾರೆ, 300 ರೂಪಾಯಿ ಮಾಡ್ಕೊಂಡು ಮೇಗೋಗಿದ್ದಾರೆ. ದೊಡ್ಡಮ್ಮ ಮೇಗೋಗಿದ್ದಾ?
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
Hi friends.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ಹಾಯ್ ಗೆಳೆಯರೇ, ಹಾಯ್ ಗೈಸ್, ಹಾಯ್ ಗೆಳೆಯರೇ, ಗೆಳೆಯರೇ, ನಿಮ್ಮ ಹಾಯ್ ಗೆಳೆಯರೇ.
ಕಾಣೆ ಕೇನಪ್ಪನವರ ಮೊಮ್ಮಗ ನೋಡಿ ಹೆಂಗಿದ್ದಾನೆ, ಗಬ್ಬರ್ ಸಿಂಗ್.